ಜಂಪಿಗೆ ತುಕ್ಕಪ್ಪ ಜಂಪಿಗೆ ಕಲ್ಯಾಣ ರೈಟೇ ತಡನೇ ಇಲ್ಲ. ಹ್ಮ್ ರೈಟೇ ಎಲ್ಲರಿಗೆ ಅರ್ಜೆಂಟ್ ಅದ, ಅವನಿಗೆ ಅರ್ಜೆಂಟ್ ಇತ್ತು. ಆ ಭಗವಂತನಿಗೆ ಒಂದು ಸಮಯಕ್ಕೆ ಬಹಳ ಅರ್ಜೆಂಟ್ ಇತ್ತು ಅವನಿಗೂ. ಯಾರೋ ಅನುಷ್ಠಾನ ಕೂಡ್ತಾರ ಒಬ್ಬ ಬಂದು ಅನುಷ್ಠಾನ ಕೂತ ಕೂತಿ ಟೈಮ್ ಚಂದ ಇತ್ತು ಅವನಿಗೆ ಪುಣ್ಯಾತ್ಮನ ಕೂತಿದ್ದು ಟೈಮ್ ಚಂದ ಇತ್ತು. ಏನು ಅವನ ಅನುಷ್ಠಾನಕ್ಕೆ ಅವನ ಭಕ್ತಿಗೆ ಭಗವಂತ ವಾಲ್ ಭಕ್ತ ನಿನ್ನ ಭಕ್ತಿ ಬರ್ತೀನಿ, ನನಗ ಟೈಮ್ ಇಲ್ಲ, ಅರ್ಜೆಂಟ್ ಹೋಗ್ಬೇಕಾಗಿದೆ ಕೈಲಾಸ, ಎರಡೇ ವಾರ ಕೊರಷ್ಟು ಟೈಮ್, ಗಪ್ಪನೆ ಕೇಳು ಪಟ್ನೆ ಕೊಡ್ತೀನಿ ಸಟ್ನೆ ಹೋಗ್ತೀನಿ ಅಂದಿವ. ಇವ ಅಂತಾನ ಭಕ್ತ ಅಂತಾನ, ಅವಾ ಬಾ ನಾನೇ ಬಿಜಿ ಅಂದ್ರೆ ನನಕ ಬಿಜಿ ಇದ್ದೀನಿ ಅಂದಂತ ಭಗವಂತನಿಗೆ. ನಾನೇ ಬಿಜಿ ಇದ್ದೀನಿ ಅಂದ್ರೆ ನನಕ ಬಿಜಿ ಇದ್ದೀಯಾ ನೀ? ಹೌದಾ? ಹ್ಮ್ ಹ್ಯಾಂಗ ಹೋಗ್ತೀನಿ ನೋಡ್ತೀನಿ ಅಂದಿವ ಶಿವನಿ. ಹ್ಮ್ ಹಾ ಆಯ್ತು ಭಗವಂತ, ನಿನಗೆ ಅರ್ಜೆಂಟ್ ಅದ ಅಂದ್ರೆ ನಾನು ಏನು ಮಾಡಿ ಈಗ ವರ ಕೊಡು, ಒಟ್ಟು ಹೋಗು. ಹ್ಮ್ ಕೇಳಿ ಗಪ್ಪನೆ ವರ ಕೇಳು ಭಗವಂತ. ಒಂದನೇ ವರ, ನನಗೆ ನಿದ್ದೆ ಹತ್ತದಾಗ ಸಾವು ಬರ್ಬೇಕು. ಏನಂತಾನ, ನಾ ಮಲ್ಕೊಂಡಾಗ ನನಗೆ ಮರಣ ಬರ್ಬೇಕು, ನಾ ಹೋಗೋದು ಯಾರಿಗೆ ಗೊತ್ತಾಗಬಾರ್ದು, ಮಲ್ಕೊಂಡಲ್ಲೇ ಹೋಗಬೇಕು, ನಾ ಮಲ್ಕೊಂಡಾಗ ನನಗೆ ಸಾವು ಬರ್ಬೇಕು, ಕೊಡು ಒಂದು ವಾರ. ಏ ಭಗವಂತ ಅರ್ಜೆಂಟ್ ಮತ್ತೆ ಬೇಡದ ನನಗೆ ಅರ್ಜೆಂಟ್ ಅದ, ನಿನಗೆ ಅರ್ಜೆಂಟ್ ಅದ. ಏ ತಥಾಸ್ತು, ಇನ್ನೊಂದು ಕೇಳು. ಹಾ ಕೇಳ್ತೀನಿ, ಕೇಳ್ಪಟ್ನಿ, ನನಗೆ ನಿದ್ದಿನೇ ಹತ್ತಬಾರ್ದು ಹಂಗ ವರ ಕೊಡು ಅಂದ. ನಿದ್ದಿನೇ ಹತ್ತಬಾರ್ದು ವರ ಕೊಡು. ಭಗವಂತ ಕನ್ಫ್ಯೂಸ್ ಆಯ್ತು. ಇನ್ನೊಮ್ಮೆ ಕೇಳಪ್ಪ ಚಂದ ಅಂದ. ಇನ್ನೊಮ್ಮೆ ಕೇಳಕ್ಕೇನು, ಸುರುವಿನ ವರ ನಿದ್ದೆ ಹತ್ತದಾಗ ಸಾವು ಬರ್ಬೇಕಂತ ಕೇಳಿನಿ, ಎರಡನೇ ವರ ನಿದ್ದಿನ ಹತ್ತಬಾರ್ದು ಹಂಗ ವರ ಕೊಡು ಅಂದೀನಿ. ಅರ್ಜೆಂಟ್ ಹೋಗ್ಬೇಕಾಗಿತ್ತು ಪರಮಾತ್ಮ ಅರ್ಧ ಗಂಟೆ ತ್ರಿಶೂಲ್ ಹಿಡ್ಕೊಂಡು ತಿರುಗಾಡ. ಹೇಳುವ ತಾತ್ಪರ್ಯ ಏನಂತ ಕೇಳಿದ್ರೆ ಎಲ್ಲರಿಗೆ ಅರ್ಜೆಂಟ್ ಅದ. ಸರಿ, ಅವ ನೀರಾಗ ಹೀ ಹಿಂಗ್ ಕಾಲಿಡ್ತಿದ್ದ, ಆ ಕಡೆ ನಿಂತವ್ರು ಅಂದ್ರೆ, ಏ ಪುಣ್ಯಾತ್ಮ, ಯಾಕೆ ಸಂಸಾರ ಸಾಕಾಗಿದೆ ನಿನಗೆ? ಹೇಳಿ ಕೇಳಿ ಬಂದಿದೆ ಏನ್ ಕಾಲ್ ಮೇಲೆ ಮಾಡಿ ಹೋಗ್ಬೇಕತ್ತಿ ಏನ್? ಪುಣ್ಯಾತ್ಮ, ಇಲ್ಲಿ ಸುಳಿ ಅದ, ಕಂಡಬಿಟ್ಟಿ ತೆಗ್ಗದ, ಇಲ್ಲಿ ತನಕ ಮ್ಯಾಗಿಂದ ಕರ ಕುರಿ ಹೆಣ ಸುಡ್ಗಾಡ್ ಹರ್ಕೊಂಡು ಹಿಡ್ದಾವ್, ಯಾಕೆ ನಿಂತ ಕಾಕ ನನಗೆ ಬಹಳ ಜರೂರ್ ಅದ, ಅರ್ಜೆಂಟ್ ಅದ, ಆ ಕಡೆ ಹೋಗಿ ಈ ಕಡೆ ಬರ್ಬೇಕು. ಏ ತಮ್ಮ ನಿಲ್, ನಮಗೆ ನಿನಕ ಅರ್ಜೆಂಟ್ ಅದ, ಎಲ್ಲರಿಗೂ ಅರ್ಜೆಂಟ್ ಇರ್ತದ, ಜರ ನೀರ್ ಕಂಬಾಗನ ನಾವು ಆ ಕಡೆ ಬರ್ತೀವಿ, ನೀ ಈ ಕಡೆ ಬರಾಗತ್ತಿ ನಿಂದ್ರ. ಅವ ಅಂದ, ಯಾಕೋ ಹಿಂಗಲ್ಲಗತ್ತಾರ, ಸುಳಿ ಅದ ತೆಗ್ಗದ ಅಲ್ಲಕತ್ತಾರ, ಹೆಣ ಪಣ ಹರ್ಕೊಂಡು ಏನ್ ಮಾಡ್ಬೇಕು ಅಂತ ಹಿಂಗ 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 ಹಳ್ಳದ ದಂಡಿಗೆ ನಿಂತಿದ. ಗುಡ್ಡದ ಮ್ಯಾಗ ಪಡ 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 ಗಾಳಿ ಅವಾಜಾತ ಹಿಂಗ್ ನೋಡಿದ ಝೇಂಡಾ, ಕಾವಿ ಝೆಂಡಾ ಹಾರಾಡಕತ್ತಿ. ಅವ ಅಂದ, ಝೆಂಡಾ ಅದ ಅಂದ್ರೆ ಏನಾರ ಇದ್ದಿರ್ಬೇಕಿಲ್ಲ, ಗುರುಗಳು ಸಾಧುರು ಸಂತರು ಏನಾರ ಆಶ್ರಮ ಏನಾರ ಇದ್ದಿರ್ಬೇಕು, ಗುಂಪಾಗಿ ಇದ್ದಿರ್ಬೇಕು, ನೋಡೋಣ. ಮಯೂರಲ್ಲಿ ಹಿಂಗಲಾಗತ್ತಾರ, ಸುಮ್ಮನೆ ನಿಂದ್ರದಕ್ಕೆ ಹೋದ್ರ ಪಾಡಲ್ಲ, ಏನಾರ ಇರೋದು ಗೊತ್ತಾರೆ ಆತದ ಅಂತ ತಿಳ್ಕೊಂಡು ಗುಡ್ಡ ಏರಿದ. ಗುಡ್ಡ ಏರಿದ ಒಂದು ಸಣ್ಣ ಗುಂಪ, ಅದ್ರಾಗೊಬ್ಬ ಸಾಧು, ಒಂದ್ ನಾಲ್ಕೆಂಟು ಜನ ಭಕ್ತಿ ಒಳಗೆ ಕುಂತಿದ್ರು. ಅವು ಒಳ್ಳೆ ವಿಚಾರವನ್ನು ಹೇಳ್ಕೊಂತ ಬದುಕಿನ ವಿಚಾರವನ್ನ, ಬದುಕು ಯಾವ ರೀತಿಯಾಗಿ ಬದುಕಿದರೆ ಬದುಕು ಭಗವಂತನಿಗೆ ಪ್ರಿಯ ಆಗ್ತದೆ ಅನ್ನುವಂಥ ವಿಚಾರವನ್ನು ಹೇಳ್ಕೊಂತ ಕುಂತಿದ್ರು. ಇವನು ಆದ ಸಾಧುರದ ಏ ಚಲೋನ ಆಯ್ತಂತ ತಿಳ್ಕೊಂಡು ಹೋಗಿ ನಮಸ್ಕಾರ ಮಾಡಿ ಎದ್ದು ಹಿಂಗ್ ಕೂಡೋದಕ್ಕೆ ಸಾಧುರು ಒಳ್ಳೆಯವರಿದ್ರು, ತತ್ವಜ್ಞಾನಿಗಳಿದ್ರು, ವಿಚಾರವಾದಿಗಳಿದ್ರು, ಮುಖ ನೋಡೇ ಹೇಳುವಂತ ಶಕ್ತಿ ಅವರಲ್ಲಿತ್ತು. ಇವನಿಗೆ ನೋಡಿದ ತಕ್ಷಣ ಅವರಂದ್ರು, ಏನಪ್ಪ ಯಾಕೋ ಕಣ್ಣು ಸಣ್ಣಾಗ್ಯದ, ಮುಖ ಬಾಡಿ ಹೋಗ್ಯದ, ಏನೋ ದುಗುಡದ ಒಳಗೆ, ಮನಸ್ಸು ಚಂಚಲದ, ಏನದ ಯಪ್ಪ ಅಂದ್ರ. ಯಪ್ಪ ಖರೇದ, ನಾ ಏನು ಹೇಳೇ ಇಲ್ಲ ನಿಮಗೆ, ಬರೇ ಮುಖ ನೋಡಿ ಹೇಳ್ತೀರಂದ್ರೆ ನೀವು ಸಾಮಾನ್ಯರಲ್ಲ, ಒಳ್ಳೆ ಜ್ಞಾನಿಗಳಿದ್ದೀರಿ, ತತ್ವಜ್ಞಾನಿಗಳಿದ್ದೀರಿ. ಯಪ್ಪ ಖರೆಯದ, ನಾ ಈ ಕಡೆಯಿಂದ ಆ ಕಡೆ ಅರ್ಜೆಂಟ್ ಹೋಗಬೇಕಾಗ್ಯದಪ್ಪ, ಸುಳಿಯದ ತೆಗ್ಗದ ಸಾಹಿತ್ಯ ಕತ್ತಾರ, ತಾವು ಮಹಾತ್ಮರು, ಈ ಕಡೆಯಿಂದ ಆ ಕಡೆ ಹೋಗ್ಲಿಕ್ಕೆ ಏನಾದರೂ ಆಧಾರ ಇದ್ರೆ ಕೊಡ್ರಿ ಅಂದ. ಏನಾದ್ರೂ ಆಧಾರ ಇದ್ರೆ ಕೊಡ್ರಿ ಅಂತಂದಾಗ ಸಾಧು ಅಂದ, ಬಹಳ ಜರೂರ್ ಅದ ಎಲ್ಲಿ? ಹೌದಪ್ಪ, ಅರ್ಜೆಂಟ್ ಅದ. ಆಯ್ತು, ಜೋಳಿಗೆ ತೆಗೆದ್ರು, ಜೋಳಿಗೆ ಕೈ ಹಾಕಿ ಒಂದು ಪುಡಿ, ಈಗ ಹಿಡಿ ಇದು ಬಲಗೈಯಾಗ, ಬಲಗೈಯಾಗ ಗಟ್ಟಿ ಹಿಡಿ, ಹಿಡಿದು ನೀರಿನ ಹತ್ರ ಹೋಗಿ ಪ್ರಣವ ಪಂಚಾಕ್ಷರಿ ಮಹಾಮಂತ್ರವನ್ನ ಓಂ ನಮಃ ಶಿವಾಯ ಅನು ಒಂದು ಹೆಜ್ಜೆ ಇಡು, ಓಂ ನಮಃ ಶಿವಾಯ ಅನು ಒಂದು ಹೆಜ್ಜೆ ಇಡು, ನೀರಿನ ಮ್ಯಾಲ ನಡ್ಕೊಂತ ಹೋಗುತ್ತಿ. ಒಂದು ವೇಳೆ ನಿನಗೆ ನೋಡ್ಬೇಕನ್ನಿಸ್ತು ಅಂತಂದ್ರೆ ಘಾಟದ ಮ್ಯಾಲ ನೋಡು ಅಂದ್ರು. ಅಬ್ಬಬ್ಬಬ್ಬ ಅಂದ, ಭಾರಿ ಆನಂದ ಆಯ್ತು ನಿಮಗೆ, ಹಂಡ ಹಾಲು ಕುಡಿದಷ್ಟು ಆನಂದ ಆಯ್ತು. ಯಪ್ಪ ಯಪ್ಪ ಅಂದ, ನನ್ನಪ್ಪ ಬಹಳ ಆನಂದ ಆಯ್ತು ತಂದೆ. ಆಯ್ತಪ್ಪ ನಾ ಬರ್ತೀನಿ ಅಂತ ತಿಳ್ಕೊಂಡು ಓಡಿ ಬಂದ. ದಂಡಿಗೆ ನಿಂತು ಓಂ ನಮಃ ಶಿವಾಯ ಒಂದು ಹೆಜ್ಜೆ ಇಟ್ಟ, ಓಂ ನಮಃ ಶಿವಾಯ ಮತ್ತೊಂದು ಹೆಜ್ಜೆ ಇಟ್ಟ, ಓಂ ನಮಃ ಶಿವಾಯ ಮತ್ತೊಂದು ಹೆಜ್ಜೆ ಇಟ್ಟ. ಎಲ್ಲಿ ತಾನೆ ಬಂದ ಅಂತ ಕೇಳಿದ್ರ, ಎಲ್ಲಿ ಸುಳಿಯದನು, ಎಲ್ಲಿ ಆಳದನು, ಎಲ್ಲಿ ತೆಗ್ಗ ಬಹಳದನು ಅಲ್ಲಿ ತನ ಬಂದನ. ಮನಸ್ಸು ಗದ್ದಲಕ್ಕೆ ಬಿದ್ದದು, ಮನಸ್ಸ ಗದ್ದಲಕ್ಕೆ ಬಿದ್ದದು. ಮನಸ್ಸು ಬಹಳ ಕೋಡಿ, ಪಾಮರ ಜನ್ಮ ಇದು ಏನ್ರಿ ಬಲು ಪಟ್ಟಿ, ಯಾಕಾಗಬಾರದು ಗುರುವಿನ ಭೆಟ್ಟಿ, ಸಾರ್ಥಕ ಏನಾಯಿತು?